ಲೆಕ್ಕ ಬಿಟ್ಟಲ್ಲ ನಂಗೆ ಮಾವ ನಮ್ಮತ್ತಿ ಬಂದಳನ ಬಂದಳ ಹಿಂಗ ಮಾಡಿ ಏಸು ಮಂದಿ ಮನೆ ಮುರಿದಿ ಯಾರ ನಾನು ನೀನು ಮನೆ ಉದ್ದಾರ ಮಾಡಿ ನಾನು ಮುರದಿಲ್ಲ ಹಂಗೆ ಏ ಮೈಲಾರಿ ಬೈ ನೀನೆ ಬರೋ ಇಲ್ಲಿ ಇವರು ನಿನಗೆ ನಾನು ಮನೆ ಇವರು ನಮಗೂ ಜರ ಸಪೋರ್ಟ್ ಮಾಡಬೇಕು ಸಾಧ್ಯನ ಇಲ್ಲ ಯಾಕಿಲ್ಲ ನಿಮಗೆ ಸಪೋರ್ಟ್ ಮಾಡಿ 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 ಊರಾಗ ಹೊತ್ತಾಳ ಇವನು ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡ್ತಿರೋದು ಇಲ್ಲಿ ನಿಂತ್ಕೊಂಡಿರೋದ್ರಿ ಇವರು ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡತ್ತೀರಿ ನೀವು ಇಷ್ಟೆಲ್ಲ ಬೆಳೆಯೋದಕ್ ಸಾಧ್ಯ ಹೆಣ್ಣು ಮಕ್ಕಳು ನಿದ್ದೆ ಮಾಡಿಲ್ಲ ನಿದ್ದೆ ಮಾಡಿಲ್ಲ ಎರಡು ಪ್ರೋಗ್ರಾಮ್ ಮಾಡಿ ಬಂದೇ ನಿದ್ದೆ ಬಂದೈತಿ ಕಾಕ ಕರೀತ ನೋಡಿ ಹೋಗು ಯಾಕ ಕುಂಟೆ ಪಿಲೆ ಆಡಕ ನನಗೆ ಕುಂಟೆ ಪಿಲೆ ಬರಂಗಿಲ್ರಿ ಕೋಕೋ ಆಡ್ತೀನಿ ನಾನು ಏ ಕೋಕೋ ಎಲ್ಲ ನಮ್ಮಲ್ಲಿ ನಡೆಯಿಲ್ಲ ಯಾಕ ಯಾಕ ಅವನು ಕಬಡ್ಡಿನ ನಮ್ಮ ಹುಡುಗರು ಬರ್ತೀರಾ ಹೇಳ್ರಿ ಎಲ್ಲಿ ಎಲ್ಲಿ ಅವಿ ಅವಿ ಬರ್ತಿರ್ಲಿಲ್ರಿ ಅನ್ನಬೇಡ ಈಗ ಎಬ್ಬಸ್ಕೊಂಡ್ ನಿಂತಾರ ನೋಡಲ್ಲಿ ಏನೇ ಜೋಶಿ ಬಿಸ್ವಾಂಡಿ ಹಂಗ ಯಾಕೆ ಕೊಡ್ಬೇಡ ನೀನು ಅದ್ರ ಏಸ್ ಬಂದಿದಾರ ನೋಡಲ್ಲಿ ಅನಾಮತಪ್ಪ ಯಪ್ಪ ಬ್ಯಾಂಕ್ ಅಣ್ಣ ನೀವು ನಿಜವಾಗಿ ಬ್ಯಾಂಕಿ ನೀವು ಜೆಸಿಬಿ ಬಾಯ್ಸ್ ಜೆಸಿಬಿ ಬಾಯ್ಸ್ ಹೌದು ಬಗಲೂರ್ ಬಾಯ್ಸ್ ಅಣ್ಣ ಬಗಲೂರ್ ಬಾಯ್ಸ್ ಹೈದರಲ್ರಿ ನೋಡ ಹೇಗದ ಯಾಡು ಅದನ್ನ ನೋಡ ಯಾವ ನೀ ಕುಣ್ಕೊಂತ ಅಲ್ಲಿ ಹೋದಾಗ ಹಳ್ಳಿ ಬರೋದಿಲ್ಲ ತೆಳಗ್ ಹಾದಿನಿ

ಎಲ್ಲಿದ್ರಿ ದೂರು ರೂಪಾಯಿ ಕೊಡ್ರಿ ಅಯ್ಯೋ ಯಾವ ಸಾಕು ಬಿಡ್ರಿ ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು ನೋಡಿದ ಚೀರ್ ಚೀರ್ ಗಂಟ್ಲ ಹರ್ಕೊಂತ ಸೌಂಡ್ ಹೆಂಗ್ ಇರ್ಬೇಕು ಗೊತ್ತಾರ ಬರ್ಬೇಕದ ಹೆಂಗಂದ್ರೆ

ಏ ನಿನ್ನ ಉಂಗಿ ಉಣ್ಣ ಕನ್ನಡ ಮಾತಾಡಕ ಬಂದ್ರ ಮಾತಾಡ ಇಲ್ಲ ಅಂದ್ರ ನಾಳಿಗೆ ಯೂಟ್ಯೂಬ್ ತಮಿಳನ ಹೆಂಗ ಬಿದ್ರೆ ತಗೋತೇನ ಏಯ್ ಲೈನರ್otti ಹಿಂಗ ತಟ್ಟಿ ತಿ ಇರ್ಲಿ ತಟ್ಟಿ ಸಾಕಿ ಯಾವಾಗ ಕುಂದ್ರೋ ದಣದಿದೆ ಏ ಯಾವಾಗಲೂ ಏನೋ ಕೇಳಿದಲ್ಲ ಕವನ ಹೇಳಾ ಮೊಡವರಿಗೆಸ್ಕೋ ಅಪ್ಪಿ ಅದೇ ಹೇಳಾ ಹೇಳಾ ಅಲ್ಲ ಓಕೆ ಹೇಳ್ತಿ ಅಯ್ಯೋ ನನ್ನ ಕರ್ಮ ಆ ಹೇಳಾ ಹ ಯಾರ್ ಯಾರ್ ಬರತೀರು ನಿನ್ ಕೈ ಮುಗಿದಿನಾ ಚಲುವಾಗಿ ಚಲ್ಲವಾಗಿ ಬಾಳ ಅಂದ್ರ ಇನ್ನೊಂದು ಫೋನ್ ಏರ್ತಾಸ ಆಗಿತಿ ಗಟ

ನಾವ್ ತಗೊಂಡೇ ಮಾಡು ನನ್ನ ಹಾ ಏನಿಲ್ಲ ಅದ ಮುಂದೆ ನಕ್ಕ ಯಾಗ ಸಿಕ್ಕ ಓಡ್ಯಾಡಿ ಹೋಗುತ್ತೀರ ಬೆಣ್ಣಿ ಹಂಗ ಇರತ್ತೀರ ಬೆಳ್ಳಿ ಹಂಗ ಹೇಳತ್ತೀರ ಬೆಣ್ಣಿ ಹಂಗ ಇರತೀರ ಬೆಣ್ಣಿ ಹಂಗ ಹೇಳತ್ತೀರ ಹುಡುಗಿಯಾರ ಹಿಡ್ದ ಆಂಟಿಗಳು ತನ್ನ ಕಾಮೆಂಟ್ ಮಾಡುತ್ತೀರೋ ಎಲ್ಲಿ ತನ ಹುಡುಗಿಯಾರ ಹಿಡ್ದ ಆಂಟಿಗಳು ತನ್ನ ಕಾಮೆಂಟ್ ಮಾಡುತ್ತೀರೋ ಬೈಲ್ ಹ ನೀ ಲವ್ ಮಾಡಿದ ಯಾಕೆ ನಮ್ಮ ಹುಡುಗರು ಕೂಡ ನೀ ಎತ್ತಾಗಿದ್ದಿದ್ರೆ ನಾವ್ ಯಾಕೆ ದಾರಿ ಬಿಟ್ಟು ದಾರಿ ಹೋಗಿದ್ವಿ ಹಲೋ ಎಕ್ಸ್ಕ್ಯೂಸ್ ಮೀ ಚೂರ್ ಬೇಡ್ರಿ ಎಬಿ ಪಿಕ್ಚರ್ ಬಾಕಿ ಜಸ್ಟ್ ಟ್ರೈಲರ್ ಹೇ ಮುಂದಿನ ಕೇಳ್ತೀನಿ ಹೇಳಿ ಹ ಅದು ನಾವು ನಿಯತ್ತಿಗೆ ಒಂದು ಹೆಸರು ಅಂದ್ರೆ 나वा ಹೌದು ಅದಕ್ಕೆ ಊರಾಗೆಲ್ಲ ಎಲ್ಲ ಬೋಲ್ಡ್ ಚಲೋ ಚಲೋ ಒಳ್ಳೆ ಮಾತುಗಳೇ ಹೇಳ್ತೀವಿ ಕೇಳ್ಬೇಕು ನೀವು ಒಂದು ಚಲೋ ನಾವು ನಮ್ಮ ಬೆಂಗಳೂರು ಹುಡುಗರಿಗೆ ಒಂದು ಚಲೋ ಹೇಳು ಉತ್ತರ ಆಗುವಂತದ ಏನಾರ ಮತ್ತೆ ನೀವು ಎದಕ್ ಬಂದಿರ್ತೀರಿ ನಾವು ಹಿಂಗ ಹುಡುಗರು ಹಾಂಗ್ ಮಾಡ್ಬೇಕು ಇದು ಕೆಟ್ಟದು ಇದು ತಪ್ಪು ಅದು ಅದಾ ಏನು ಕೆಟ್ಟದು ಒಳ್ಳೆದೇನೋ ಕೆಟ್ಟದೋ ಗೆ ನಮನೆ ಮಾತ್ರ ಸಿಗರೇಟ್ ಸೇರ್ಬೇಡ್ರಿ ಯಾರು ಕುಡಿಬೇಡ್ರಿ ಈಗ ಸಿಗರೇಟ್ ಸೇದಬಾರ್ದು ದಾರು ಕುಡಿಬಾರ್ದು ಅಂದ್ರೆ ಅವ್ರು ಬದುಕೋದಿಲ್ಲ ಬದುಕೋದಿಲ್ಲ ಅವ್ರು ಸೇದ್ಲಾರ್ದ ನಾವ್ ಎಂಟು ದಿವಸ ಬದುಕೇನ ದಾರು ಕುಡಿಲಾರ್ದ ಎಂಟು ದಿವಸ ಬದುಕೇನ ನೋಡಪ್ಪಿ ಭೂಮಿ ಮುಗಿದು ಬಂದಾಗ ಅವ ಕೆಟ್ಟ ಇದ್ರು ಸಾಯ್ತಾನ ಒಳ್ಳೆ ಇದ್ರು ಸಾಯ್ತಾನ ಭೂಮಿ ಮ್ಯಾಗ ಯಾರು ಏಟು ದಿನ ಇರಕ್ ಬಂದಾರ ಯಾರಿಗೂ ಗೊತ್ತಿಲ್ಲ ನೀರಿನ ಮ್ಯಾಗಿನ ಗುಳ್ಳಿದ್ದಂಗಿದ ಜೀವನ ಆದ್ರೆ ಹೇಳೋದು ಹೆಂಗಿರ್ಬೇಕು ಗೊತ್ತ ಇರುವಷ್ಟು ದಿನ ನಿಮ್ಮ ಜೀವನ ಶರೀರನ ಕಾಪಾಡ್ಕೋರಿ ಅಂತೇಳಿ ಕುಡಿಬೇಡ್ರಿ ಸಿಗರೇಟ್ ಶೇಡ್ ಬಾರಿ ಏನ್ ನಿಮ್ಮ ಅಪ್ಪನ ಮನೆ ರೊಕ್ಕ ಕೊಟ್ಟೇನ ಅವರಿಗೆ ಅದು ಹುಡುಗಿಯರಿಗೆ ಇಷ್ಟ ಅದು ಕಷ್ಟ ನೋಡಿ ನಾನು ನಿನ್ನ ಲವ್ ಮಾಡಿಲ್ಲ ನಾ ಹ್ಯಾಂಗಿದ್ದೇನೆ ನಾನು ಕೂಡ ಬಂದ್ರ ಬಾ ಎಲ್ಲ ನಡಿ ಕುಂದ್ರ ಸಾಕಡ್ ತೆಗೆದು ಹರಿದ ಹನ್ನೆರಡಕ್ಕೆ ಹಾಗೆ ಈಗ ವೇದಿಕೆ ಮೇಲೆ ನಮ್ಮ ತಂಡದ ಕಾಮಿಡಿ ದಿಗ್ಗಜರು ನಮ್ಮ ಭರತೇಶ್ ಅವರು ಒಂದು ಕಾಮಿಡಿಯನ್ನು ತೆಗೆದುಕೊಂಡು ಬರೋಣ